25/5/2025ರಲ್ಲಿ ನಡೆಯುವಂಥ ಬೆಂಗಳೂರು ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಇವತ್ತು ನಮ್ಮ JDSಲ್ಲಿ ಇಂದ ಒಮ್ಮತದ ಅಭ್ಯರ್ಥಿಯಾಗಿ ಇವತ್ತು ಹುಸ್ಕೂರು ಆನಂದನ್ನು ನಾವು JDSಇಂದ ಚುನಾವಣೆಗೆ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಅವರ ಸಿಂಬಲ್ಲು 2, ಅವರ ಕ್ರಮ ಸಂಖ್ಯೆ 2, ಅವರ ಗುರುತು ಹಣ್ಣಿನ ಬುಟ್ಟಿ. ಇದಕ್ಕೆ ನಮ್ಮ ದೊಡ್ಡಬಳ್ಳಾಪುರದಲ್ಲಿರೋ ಮತಬಂಧುಗಳು ಮತ ಕೊಡಬೇಕು ಅಂತ ನಾನು ಮನವಿ ಮಾಡಿಕೊಂಡು ಇವತ್ತಿನ ಈ ಚುನಾವಣೆಯ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನನ್ನ ನಮಸ್ಕಾರಗಳ ಜೊತೆಯಲ್ಲಿ ಇವತ್ತು ನಮ್ಮ ಕೆಲವರು JDS ದೊಡ್ಡಬಳ್ಳಾಪುರದಲ್ಲಿಲ್ಲ, ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಭ್ಯರ್ಥಿ ಆಗೋದಕ್ಕೆ ಯಾರು ನಾಲಾಯಕು ಅಂತೇಳಿ ಕೆಲವರು ನನಗೆ ಮಾತಾಡಿದರು, ಫೋನಲ್ಲಿ ಮಾತಾಡಿದ್ರು. ನಾನು ಅದಕ್ಕಾಗಿ ಒಂದು ಪ್ರೆಸ್ ಮೀಟ್ ಮಾಡೋಣ ಅನ್ನೋಕ್ಕೆ ಹಿಂದೆ ನಾವು ಕಾರ್ಯಕರ್ತರ ಮೀಟಿಂಗ್ ಕರೆದು ಯಾರ್ಯಾರು ಅಭ್ಯರ್ಥಿಗಳಾಗ್ತೀರಿ ಅಂತ ಹೇಳಿದ್ಮೇಲೆ ನನಗೆ ಆಶ್ಚರ್ಯ ಆಯಿತು. JDSಲ್ಲಿ 5 ಜನ ಇವತ್ತು ಅಭ್ಯರ್ಥಿಗಳಾಗಿ ನಾವು ನಿಲ್ತೀವಿ ಅಂತ ಬಂದರು. ಇವತ್ತು ನಮ್ಮ TMPCS ಅಧ್ಯಕ್ಷರಾದಂಥ ಅಶ್ವತ್ಥ ನಾರಾಯಣವರು, ರಘು ಅವರು, ನಮ್ಮ ನಾರಾಯಣಪ್ಪನವರು, ನಮ್ಮ ಈಗ ಆವತ್ತಿನ ಪರಿಸ್ಥಿತಿಯಲ್ಲಿ ಕೆಲವು ಅಡಚಣೆಗಳಿರೋದ್ರಿಂದ ಆನಂದ್ ಅವತ್ತು ಅಭ್ಯರ್ಥಿ ಆಗ್ತೀನಿ ಅಂತ ಹೇಳಿದ್ದೆ. ಆದರೆ ಕೊನೆಯ ದಿವಸ ಇಲ್ಲ, ನಾನು ಎಲ್ರಿಗೂ ಅಪ್ಲಿಕೇಶನ್ ಹಾಕ್ತೀನಿ ಅಂತ ಹೇಳಿದ್ದೆ. ಯಾಕೆಂದರೆ ಆನಂದದ ಆಗಲಿಲ್ಲ ಅಂದರೆ ಅಶ್ವತ್ಥಣ್ಣ ಅಥವಾ ರಂಗನಾಥ ಯಾರನ್ನ ನಾನು ಅಭ್ಯರ್ಥಿ ಮಾಡಬೇಕು ಅಥವಾ ನಾರಾಯಣಪ್ಪನ ಅಭ್ಯರ್ಥಿ ಮಾಡ್ಕೋಬೇಕು, ಎಲ್ಲ ನಮ್ಮ ಪದಾಧಿಕಾರಿಗಳ ಜೊತೆಯಲ್ಲಿ, ಲೀಡರ್ಗಳ ಜೊತೆಯಲ್ಲಿ ಕೇಳಿ ಮಾಡಬೇಕು ಅಂತಿದ್ದೆ. ಆದರೆ ಈತನಿಗೆ ವಿಪರೀತ ತೊಡಕು ಕೊಟ್ಟರು. ಆ್ಯಕ್ಚುಲಿ BJPಯವರು ವಿಪರೀತ ತೊಡಕು ಕೊಟ್ಟು ಇವ್ರನ್ನ ಅಭ್ಯರ್ಥಿ ಆಗಬಾರ್ದು ಅಂತೇಳಿ ಮಾಡಿದರು. ಆದರೆ ದೇವರು ಇದ್ದಾನೆ ಅನ್ನೋದು ಇದ್ರ ಇನ್ನೂ ಕಂಡಿರುವಂಥದ್ದು. ಇವತ್ತು ಏನೋ ಮಾಡಿ ಇವತ್ತು ಅವರ ಅಭ್ಯರ್ಥಿ ಆಗೋಕ್ಕೆ ಹೈಕೋರ್ಟಿಂದ ಒಂದು ಸೂಚನೆ ತಂದಿದ್ದಾರೆ. ಅದರಿಂದ ಇವತ್ತು ಅಭ್ಯರ್ಥಿ ಆಗಿದ್ದಾರೆ. ನನ್ನ ಮತಬಂಧುಗಳಲ್ಲಿ ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಏನು ಇವತ್ತು ಹಳ್ಳಿ ಮಟ್ಟದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದವರಿದ್ದಾರೆ, ಒಂದು ಮನವಿ ಮಾಡ್ತೀನಿ. ಹಿಂದೆ ಅಪ್ಪಣ್ಣವರು ಇವತ್ತು ಶಾಂತಿ ಸಿಗಬೇಕಾದ್ರೆ ನಾವು ಇವತ್ತು JDS ಅಭ್ಯರ್ಥಿನ ಗೆಲ್ಲಿಸ್ಬೇಕು. ಯಾಕೆ ಅಂದರೆ ಇವತ್ತು ಹಿಂದಿನಿಂದ ಅಪ್ಪಣ್ಣವರು ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹೆಮ್ಮರವಾಗಿ ಬೆಳೆದು ನಿಂತಂಥವ್ರು, ಅಷ್ಟೇ ಜನಕ್ಕೆ ಕೆಲಸ ಕೊಟ್ಟಿರೋ ಜೊತೆಯಲ್ಲಿ ಇವತ್ತು ದೊಡ್ಡದಾಗಿ ಇವತ್ತು ಹಾಲು ಒಕ್ಕೂಟದ ಒಂದು ಬಿಲ್ಡಿಂಗ್ ಆಗಬೇಕಾದ್ರೆ ದೊಡ್ಡದಾಗಿ ಬಿಲ್ಡಿಂಗ್ ಆಗಿರೋದು ಅವ್ರು ಮಾಡಿರುವಂಥದ್ದೇ. ತದನಂತರ ಆಗಿರುವಂಥವ್ರು ಏನು ಮಾಡಿದ್ರು ಅಂತ ನಾನು ನೋಡೋಕ್ಕಾಗಲಿಲ್ಲ. ಎಲ್ಲಿ ಹುಡುಕ್ಬೇಕು ಕಣ್ಣಲ್ಲಿ ಇವತ್ತು ಅದೇನು ಹೇಳ್ತಾರಲ್ಲ, ಏನು ಹಾಕೊಂಡು ಹುಡುಕ್ಬೇಕಾದ್ರೂ ಸಿಗ್ತಾ ಇಲ್ಲ. ಅಪ್ಪಣ್ಣವ್ರು ಏನು ಮಾಡಿದ್ರು ಅವತ್ತೊಂದು ಒಂದು ಪ್ರತಿಮೆಗಳು ಇವಾಗ ಕಾಣ್ತಾವೆ ಅಂತ. ಅದಕ್ಕೆ ಇನ್ನೊಂದು ವಿಷಯ ಏನಂದರೆ, ಇವತ್ತು ನಾವು JDS ಇಂದ ಇಲ್ಲ, JDS ದೊಡ್ಡಬಳ್ಳಾಪುರದಲ್ಲಿ ಇಲ್ಲ ಅಂದಿದ್ದವರು ಇವತ್ತು ಅಭ್ಯರ್ಥಿಯಾಗಿದ್ದಾರೆ ಅಂದರೆ ಅದು ನಮಗೆ ಸಂತೋಷ, ಎಲ್ಲ ಸಂತೋಷ ಪಡಬೇಕು ಇವತ್ತು. ಯಾಕೆಂದರೆ ನಮ್ಮವರೇ ನಮಗಿಲ್ಲ ಅಂದಮೇಲೆ ಇವತ್ತು ಅಭ್ಯರ್ಥಿ ಹೆಂಗಾದರು ಅಂತ. ಆದರೆ ನಾನು ಇವತ್ತು ಕಾಂಗ್ರೆಸ್ಸು, BJP, JDS ಅಲ್ಲಿರುವಂಥ ಮತಬಂಧುಗಳು ಕೇಳೋದಿಷ್ಟೇ, ನಾಳೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಇವತ್ತು ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಮತ ಕೊಡಬೇಕು 25ನೇ ತಾರೀಕು. ನಿಮಗೆ ನಾನು ಮನವಿ ಮಾಡ್ತೀನಿ, ಇವತ್ತು ಹಾಲು ಉತ್ಪಾದಕರ, ಹಿಂದಿನ ಹಾಲು ಉತ್ಪಾದಕರ ಎಲ್ಲ ಅಭ್ಯರ್ಥಿಗಳು ಹಿಂದೆ ಏನೋ ಒಂದು ಕೋರ್ಟಿನಲ್ಲಿದ್ದು ಅವರಿಗೆ ಡಿಸ್ಕ್ವಾಲಿಫಿಕೇಷನ್ ಆಗುತ್ತೆ, ಹಿಂದೆ ಇರೋರಿಗೆಲ್ಲ ಡಿಸ್ಕ್ವಾಲಿಫಿಕೇಷನ್ ಆಗುತ್ತೆ. ಅವ್ರನ್ನ ಡಿಸ್ಕ್ವಾಲಿಫಿಕೇಷನ್ನ ಮಾಡಿರೋದನ್ನ ಮತ್ತೆ ಅವರು ಸ್ಟೇ ತಗೊಂಡ್ರು. ಸ್ಟೇ ತಗೊಂಡಾದ್ಮೇಲೆ ಅವ್ರು ಯಾವತ್ತು ಇವತ್ತು ಆ ಸ್ಟೇ ವೆಕೆಟ್ ಆಗ್ತದೋ, ಸ್ಟೇ ವೆಕೆಟ್ ಆಗೋಯ್ತು ಅಂದಮೇಲೆ ಅವ್ರ ಅಭ್ಯರ್ಥಿ ಆಗೋಕ್ಕೂ ಇಲ್ಲ, ಅಭ್ಯರ್ಥಿ ಆದರೂ ಅವರು ಪ್ರಯೋಜನ ಇಲ್ಲ. ಅದಕ್ಕೆ ನಾನು ಇವತ್ತು ನಮ್ಮ ದೊಡ್ಡಬಳ್ಳಾಪುರದಲ್ಲಿರುವಂಥ ಎಲ್ಲ JDS ಮತ್ತು ಕಾಂಗ್ರೆಸ್, BJP ಅವರು ಮತ ಕೊಡೋರಿಗೆ ಸುಮ್ಮನೆ ನಿಮ್ಮ ಮತನ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಇವತ್ತು ಅವರ ಹೈಕೋರ್ಟು ಅವ್ರ ಮೇಲೆ ಇರುವಂಥ ಆ ಆರೋಪದ ಚಿಹ್ನೆ ಇದು, ಅರ್ಥ ಮಾಡ್ಕೊಂಡಿದೆ. ಇದು ಮುಂದೆ ಅವರು ನಿಂತು ಗೆದ್ದು ಸಹ ಅವ್ರಿಗೆ ಅಧಿಕಾರ ಸಿಗುವಂಥದ್ದಿಲ್ಲ. ಅದಕ್ಕೆ ಮತ್ತೊಂದು ಸಲ ಚುನಾವಣೆ ಆಗೋದು ಬೇಡ. ಅದಕ್ಕೆ ನಾವೆಲ್ಲರೂ ಮತದೇವರುಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ. ಇವತ್ತು ಹುಸ್ಕೂರು ಆನಂದ್ ಒಂದು ಉದ್ಯಮಿ, ಈ ಎಲ್ಲ ರೈತರಾಗಿ ಇವತ್ತು ಅವರು ಆಲ್ರೆಡಿ ಇವತ್ತು ಅಗ್ರಿಕಲ್ಚರಲ್ಲಿ ಅವರು ಒಂದು ಡಾಕ್ಟ್ರೇಟ್ ತಗೊಳ್ಳೋಂಥ ಶಕ್ತಿಗೆ ಹೋಗಿದ್ರು. ಹಿಂದೆ ಗೋಬರ್ ಗ್ಯಾಸು ಅವೆಲ್ಲ ಇಂಟ್ರೂಸ್ ಮಾಡಿ ಎಲ್ಲ ನಮ್ಮ ಕರ್ನಾಟಕಕ್ಕೆ ತೋರಿಸಿರುವಂಥ ವ್ಯಕ್ತಿ ಇವರು ಹುಸ್ಕೂರು ಆನಂದ್. ಇವರಿಗೆ ಮತ ಕೊಡಬೇಕು ಅಂತೇಳಿ ನಮ್ಮ ಎಲ್ಲ ದೊಡ್ಡಬಳ್ಳಾಪುರದಲ್ಲಿರೋ ಮತಬಂಧುಗಳನ್ನು ನಾನು ಮತ್ತೊಂದು ಸಾರಿ ಕೇಳ್ಕೊ.
ನಾನು ಒಂದು ದಿನ BC Anand ಅವ್ರನ್ನ NDA candidate ಬೇರೆಯವ್ರು ಸೋಸಿದ್ರೆ ನೀವೇನು ಮಾಡ್ತೀವಿ ಅಂತ ಕೇಳಿದ್ದಕ್ಕೆ ನಾನು ಇಂಡಿಪೆಂಡೆಂಟ್ ಹೋಗ್ತೀನಿ ಅಂದರು. ಆಗ ನಮ್ಮ JDS ಪಕ್ಷ ಇಷ್ಟೊಂದು ಹೀಯಾಳಿಸ್ತಾರಲ್ಲ ಅಂತ ಹೇಳಿ ನಾನು ನಮ್ಮೂರಲ್ಲಿ ಡೈರಿಯಲ್ಲಿ ಕೋಪ ಆದೆ. ಕೋಪ ಆಗಿರೋದು ಅದು ಕಾನೂನುಬದ್ಧವಾಗಿದೆ. ಅದರಿಂದ ಇಲ್ದಿರೋ ತೊಡಕುಗಳು ಕೊಟ್ಟು ನನ್ನ ಮೇಲೆ 8 ಕೇಸ್ ಹಾಕಿಸಿ ನನ್ನ ಮೇಲೆ ನಿಲ್ದಾರ ರೀತಿಯಾಗಿ ಮಾಡಿದ್ರು. ಆದರೆ ಆ ದೇವರು ಎಲ್ಲೋ ಅಂತ ಕಂಡುಬಿಟ್ಟು ಡಬಲ್ ಬೆಂಚ್ ಹೈಕೋರ್ಟಲ್ಲಿ ನನಗೆ ಆದೇಶ ಮಾಡಿದ್ರು, ನೀನು ಎಲೆಕ್ಷನ್ ನಿಂತ್ಕೊಬೋದು, ಕಾಂಟೆಸ್ಟ್ ಮಾಡ್ಬೋದು ಅಂತ. ಆಗ ನಾನು JDSಯಿಂದ ಅಭ್ಯರ್ಥಿ ಆಗ್ತೀನಿ ಅಂತ ನಮ್ಮ ಮನೆ ಹೋಗಿ ಹೇಳಿದೆ. ಕೊನೆ ಗಳಿಗೆಯಲ್ಲಿ ಲಾಸ್ಟ್ ಮೀಟಿಂಗ್ ಕರೆದಾಗೂ ನನಗೆ ಯಾವುದೇ ರೀತಿಯಾದ ಅರ್ಹತೆ ಇರಲಿಲ್ಲ, ನನ್ನ ಹತ್ರ ಯಾವುದೇ ರೀತಿ ಇರಲಿಲ್ಲ. ಆದರೆ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ JDS ಮುಖಂಡರುಗಳು ನೀನೇ ಉತ್ತಮ ಅಭ್ಯರ್ಥಿ ಅಂತ ಹೇಳಿ ನನಗೆ ಘೋಷಣೆ ಮಾಡ್ಯಾರೆ. ನಮ್ಮ JDS ಲೀಡರ್ಗಳು ಎಲ್ಲ ಏನು ವೈಷಮ್ಯ ಇದ್ರು ಮರೆತು ಇದು JDS ಪಕ್ಷ ದೊಡ್ಡಬಳ್ಳಾಪುರದಾಗ ಐತೆ ಅಂತ ಹೇಳಿ.
ದೇವನಹಳ್ಳಿಯಲ್ಲಿ ಮೈತ್ರಿ ವಿಷಯ ಬಂದಾಗ ದೇವನಹಳ್ಳಿಯಲ್ಲಿರುವಂಥ BJP ಅಭ್ಯರ್ಥಿ JDS ಇಲ್ಲಿದ್ದರು BJPಗೆ ಹೋಗಿದ್ದರು. ಅವರು ಕ್ಯಾಂಡಿಡೇಟ್ ಆಗಬೇಕು ಅಂತ ನನ್ನ ಸಂಪರ್ಕ ಮಾಡಿ, ನಾನು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಾನು ಕ್ಯಾಂಡಿಡೇಟ್ ಆಗಬೇಕು, NDAದಿಂದ ನೀವು ಮಾಡಿ ಅಂತ ನನ್ನ ಸಂಪರ್ಕಿಸಿದ್ರು. ನಾನು ಹೇಳಿದೆ, ಇವತ್ತು BJPಗಿಂತೂ JDSನ ಮತಬಂಧುಗಳು ಜಾಸ್ತಿ ಇದ್ದಾರೆ, ಮತದಾರರು ಜಾಸ್ತಿ ಇದ್ದಾರೆ. JDS BJPಯು ಕಡಿಮೆ ಇದೆ. ಅದರಿಂದ BJPಗೆ ನಾವು ಕೊಡೋಕ್ಕಾಗಲ್ಲ, ನಾವೇನೇ ಒಬ್ಬ ಕ್ಯಾಂಡಿಡೇಟನ್ನು ಹಾಕ್ತೀವಿ ಅಂತ ನಾನು ದೇವನಹಳ್ಳಿಯಲ್ಲಿ ಹೇಳಿದಾಗ ಅವರು BJPನ ತೊರೆದು JDSಗೆ ಸೇರಿಕೊಂಡ್ರು. JDS ಸೇರ್ಕೊಂಡ್ಮೇಲೆ ತದನಂತರ ಅಲ್ಲಿ ಮಾತಾಡಿ ಎಲ್ಲ ಮಾಡಿ ಅವ್ರನ್ನೇ ಇವತ್ತು ಕ್ಯಾಂಡಿಡೇಟ್ ಮಾಡಿ ಇವತ್ತು ಅವರು ಸಹ 2ನೇ ನಂಬರು, ಅವ್ರದ್ದು ಚಿಹ್ನೆ TV, ಅವರು ಇವತ್ತು ನಿಂತಿದ್ದಾರೆ, ಅದು JDS ಆಗಿದೆ. ಈ ದೊಡ್ಡಬಳ್ಳಾಪುರದಲ್ಲಿ JDS ಇಲ್ಲ ಅಂತ BJPಯವರೇ ನಮಗೆ ಪ್ರತ್ಯುತ್ತರ ಕೊಡೋದು, JDS ಇಲ್ಲ, JDS ಇಲ್ಲ ಅಂದಮೇಲೆ ನಾವು JDS ಯಾಕೆ ಸೃಷ್ಟಿ ಮಾಡಬಾರ್ದು? ಅವ್ರ ಕಾರ್ಯಕರ್ತರಿಗೆ ನಾವು ಯಾಕೆ ಕೆಲಸ ಕೊಡಬಾರ್ದು? ಅವ್ರ ನಮ್ಮ ಕಾರ್ಯಕರ್ತರಿಗೆ ಒಂದು ಅಧಿಕಾರ ಯಾಕೆ ಕೊಡಬಾರ್ದು ಅನ್ನೋದು ನಾವು ಯೋಚನೆ ಮಾಡಿ ಇದನ್ನು ನಿಂತಾಗ ಇದು ಅತ್ಯಧಿಕವಾಗಿ ಇಲ್ಲಿ ಓಟಿರೋದು ಕಾಂಗ್ರೆಸ್ಸು ಮತ್ತು JDS ಹೊರತು BJPದು ಇಲ್ಲ ಇಲ್ಲಿ. ಯಾಕೆಂದರೆ ಹೆಚ್ಚಿಗೆ ಯಾವ್ದು ಇರ್ತದೋ ಅಂತ, ಹೆಚ್ಚಿಗೆ ಯಾವ ಸಂಖ್ಯೆ ಜಾಸ್ತಿ ಇರ್ತದೋ ಅವರಿಗೆ ಒಂದು ಪ್ರಾತಿನಿಧ್ಯ ಕೊಡಬೇಕು. ಅದರಿಂದ ದೊಡ್ಡಬಳ್ಳಾಪುರ ಅಷ್ಟೇ, ದೇವನಹಳ್ಳಿ ಅಷ್ಟೇ, ಈ ಕಡೆ ನೆಲಮಂಗಲ ಅಷ್ಟೇ, ಎಲ್ಲ JDS ಜಾಸ್ತಿ ಇರೋದ್ರಿಂದ ಇವತ್ತು JDS ಅಭ್ಯರ್ಥಿ ಮಾಡಿ ನಾವು ನಿಲ್ಲಿಸಿದ್ವಿ. ಅದನ್ನು ಮೇಲೆ ಇರುವಂಥ ನಮ್ಮ ರಾಜ್ಯಾಧ್ಯಕ್ಷರಿಗೆ ನಮ್ಮ ತಾಲೂಕಲ್ಲಿ JDS ಇದೆ ಅನ್ನೋದು, ನಮ್ಮ ಜಿಲ್ಲೆಯಲ್ಲಿ JDS ಇಲ್ಲ ಅನ್ನೋದು ಮನವರಿಕೆ ಮಾಡಿಕೊಡ್ಬೇಕು ಅನ್ನೋದು ಈ ಉದ್ದೇಶ. ನಾವು ಈಗ ನಮಗೆ ದೇವೇಗೌಡರು ಇಬ್ಬರಿಗೂ ಹೇಳಿ, ಇಬ್ಬರೂ ಫೋಟೋ ಇಬ್ಬರೂ ಅವರು ಸೂಚನೆ, ಅವರು ಕೇಳಿದಾಗ ಸೂಚನೆ ಕೊಟ್ಟರು, ಇವರ ಅಭ್ಯರ್ಥಿ ನಿಮ್ಮದು ಓಟ್ ಜಾಸ್ತಿ ಇದೆಯಾ, ಯಾವುದು ಜಾಸ್ತಿ ಇದೆ ಅಂದಮೇಲೆ ಅದನ್ನು ಅವರಿಬ್ಬರನ್ನ ಅಭ್ಯರ್ಥಿ ಮಾಡು ಅಂತ ಹೇಳಿರೋದನ್ನು ಈಗ ಅಭ್ಯರ್ಥಿ ಮಾಡಿ ಮೈತ್ರಿ ಮಾಡ್ಕೊಂಡಿಲ್ಲ. ಅವ್ರು ಇಂಟ್ರೆಸ್ಟ್ ಕೊಡ್ತಾವ್ರೆ, ಅವ್ರಿಗೆ ಪ್ರತಿಫಲ ಸಿಂಬಲ್ ಇಲ್ಲ.
ಅಲ್ಲ, ನೀವು ಅವ್ರ ಬೆಂಬಲ ಕೋರಿದ್ದೀರಾ?
ಇವತ್ತು ನಾವು ಕೋರಿಲ್ಲ, ನಾವು ಕೋರಿಲ್ಲ ಅಂದರೆ ಅವ್ರು ವಾಲಂಟಿಯರ್ಗೆ ಅವ್ರು ಯಾರು ಬೇಕಾದ್ರೂ ಹಾಕ್ಬೋದು.
ಅಲ್ಲ ಸರ್, ಈ ಕ್ಯಾಂಡಿಡೇಟ್ ಇಲ್ಲ ಅವರಲ್ಲಿ.
ಬೆಂಬಲ ನಾವು ಸಾಮೂಹಿಕವಾಗಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ಎರಡು ಕೊಡ್ತೀವಿ. ಇದ್ರಲ್ಲಿ ಯಾವುದು ಪಕ್ಷದ ಅಧಿಕೃತ ಚಿಹ್ನೆ ಇರಲ್ಲ, ಇದು ವ್ಯಕ್ತಿ. ಈಗ ಆನಂದಣ್ಣವರು ಸಾಕಷ್ಟು ಸಲ ಹೇಳಿದ್ದಾರೆ, ಇದು ಒಂದು ರೈತಾಪಿ ವರ್ಗದ ಒಂದು ಚುನಾವಣೆ, ಇದಕ್ಕೆ ಯಾವುದೇ ರೀತಿಯ ರಾಜಕೀಯ ಪಕ್ಷದ ಚಿಹ್ನೆಗಳು ಇರಲ್ಲ. ಹಂಗಾಗಿ ಬರೀ ಕಾಂಗ್ರೆಸ್ನೇ ಯಾಕೆ ಹೇಳ್ತೀರಾ ನೀವು? ಹಂಗಾರೇನು ಬಿಜೆಪಿಗೆ ನಾವು ಸಹಕಾರ ಮಾಡಿಲ್ಲ?
ಅವ್ರ ಸಿಂಬಲ್ ಇದ್ದಿದ್ರೆ ನಾವು ಕೇಳ್ಬೋದು.
ಬಿಜೆಪಿ ಬೆಂಬಲಿಗರು ಯಾರಿದ್ದಾರೆ ಅವ್ರನ್ನೂ ಸಹ ನಾವು ಸಹಕಾರ ಕೇಳೋ ಪ್ರಯತ್ನ ಪಡ್ತೀವಿ.
ಈಗ ನಾನು ಮಾತಾಡಿದ್ನಲ್ಲ, ಕಾಂಗ್ರೆಸ್ಸು BJP JDS ಯಾಕೆ ನಾವು ಮತ ಕೇಳ್ತಾ ಇದ್ವಿ ಅಂತ ಸಿಂಬಲ್ ಇಲ್ಲದೆ ಇರೋದ್ರಿಂದ, ಮುಂದೆ ಇವರ ಅನರ್ಹತೆ, ಇವ್ರದ್ದು ನೆಕ್ಸ್ಟ್ ಸ್ಟ್ಯಾಂಡ್ ಆಗದೆ ಇರೋದ್ರಿಂದ ನೀವು ಮತನ ಯಾಕೆ ವೇಸ್ಟ್ ಮಾಡ್ತೀರಿ, ಈ ಮೂರು ಪಕ್ಷದವ್ರು ಸೇರಿ ನಮ್ಗೆ ಕೊಡಿ ಅಂತ ನಾವು ಕೇಳಿದ್ವಿ.
ಯಾವುದೇ
NDA ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. NDA ನ್ಯಾಷನಲ್ಗಿಂದ ನಮ್ಗೆ NDA ಆಗಿದ್ದು, ರಾಷ್ಟ್ರೀಯ ಪಕ್ಷಗಳ ರಾಷ್ಟ್ರೀಯ ಏನೋ ಚುನಾವಣೆ ಇತ್ತು, ಅದರಿಂದ NDA ಆಯಿತು. ನೆಕ್ಸ್ಟ್ NDA ಆಗಿ ಬಂದಿಲ್ಲ. ಇವತ್ತೆಲ್ಲ ನಾವು ಅವರು ಕಾಂಗ್ರೆಸ್ ನಿಂತಿದ್ರು, BJPಗೆ ನಿಂತಿದ್ರು, JDS ನಿಂತಿದ್ವಿ ಅಲ್ವಾ?
NDA ಯಾವುದಕ್ಕೆ ಬರುತ್ತೆ ಅಂದರೆ ಸಿಂಬಲ್ ಆದಮೇಲೆ NDA ಬರುತ್ತೆ. ಇದು ಲೋಕಲಲ್ಲಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಹೋಗೋದು ಸಾಮಾನ್ಯ. ಅದು NDA symbol ಬಂದಾಗಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಮಾತಾಡಿ ಕೊಡುವಂಥದ್ದು ಸಿಂಬಲ್ ಇದ್ದಾಗ ಅದು NDAಗೆ ಪರಿವರ್ತನೆ ಆಗ್ತಾ ಬರುತ್ತು. ಲೋಕಲಲ್ಲಿ ನಾವೆಲ್ಲರಿಗೂ ಅಧಿಕಾರ ಕೊಡಬೇಕಲ್ಲ ನಮ್ಮಲ್ಲಿರೋ ಕಾರ್ಯಕರ್ತರಿಗೆ. ನಾವೆಲ್ಲ NDA ಅಂತ ಅದನ್ನು ನಂಬ್ಕೊಂಡು ನಾವು ಹೋಗ್ಬಿಟ್ರೆ ಲೋಕಲಲ್ಲಿರುವಂಥ ಕಾರ್ಯಕರ್ತರಿಗೆ ನಾವೇನು ಕೊಡೋಕ್ಕಾಗಲ್ಲ. ಅದ್ರ ದೆಸೆಯಿಂದ ಲೋಕಲಲ್ಲೂ NDA ಅದಕ್ಕೆ ಸಿಂಬಲ್ಗೂ ಸಂಬಂಧ ಇರುತ್ತೆ ಅಂತ ಹೇಳೋದು ನಾನು ಹೇಳೋದು.
ಸರ್, ಈಗ ನಿಮ್ಮ ತೀರ್ಮಾನಗಳು ಈಗ ಒಂದ್ಸಲ ಚುನಾವಣೆ ಬಂದಾಗ ಬಿಜೆಪಿ, ಮತ್ತೊಂದ್ಸಲ ಜೆಡಿಎಸ್ ಇಂಡಿಪೆಂಡೆಂಟ್, ಮತ್ತೊಂದ್ಸಲ ಈಗ ಕಾಂಗ್ರೆಸ್ ಜೊತೆ ಮೈತ್ರಿ, ಈ ನಿರ್ಧಾರಗಳು ಕಾರ್ಯಕರ್ತರಲ್ಲಿ ಪಕ್ಷ ಸಂಘಟನೆಗೆ ಗೊಂದಲ ಉಂಟು ಮಾಡಲ್ವಾ? ಅವರಿಗೆ ಏನ್ ಸಂದೇಶ ಕೊಡ್ತೀರಾ ಅಂತ?
ಅದು ನಮ್ಮ ಕಾರ್ಯಕರ್ತರಿಗೆ ನಾವು ಶಕ್ತಿ ಕೊಡಬೇಕಾದ್ರೆ ನಾವು ಮಾಡಿರೋದೇನೆಂದರೆ, ನಮಗೆ ಹಿರಿಯ ನಾಯಕರು ಹೇಳಿರೋದೇನೆಂದರೆ, ನೀವು ಗೆಲ್ರಿ ಫಸ್ಟು, ಲೋಕಲ್ ಎಲೆಕ್ಷನ್ ಎಲ್ಲ ನೀವು ಗೆಲ್ರಿ. ಗೆದ್ದಾದ್ಮೇಲೆ ನಮ್ಮದು ಮೆಜಾರಿಟಿ ಬರಲಿಲ್ಲ ಅಂದರೆ ನಮ್ಗೆ ಅಧ್ಯಕ್ಷತನ ಯಾರು ಕೊಡ್ತಾರೋ ಅವ್ರ ಜೊತೆಯಲ್ಲಿ ನೀವು ಸೇರ್ಕೊಳ್ಳಿ ಅಂತ ಹೇಳಿರೋದು ಆ ಕೆಲಸ ನಾವು.
ಅದೀಗ ಆ ವಿಚಾರಕ್ಕೆ ಬಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡ್ಕೊಳ್ಳಿ ಅಂತ ನಮ್ಮ ಹೈಕಮಾಂಡ್ ಆದೇಶ ಇತ್ತು. ಅದಾದ್ಮೇಲೆ ಯಾವ್ದನ ಚುನಾವಣೆಯಲ್ಲಿ ಮೈತ್ರಿ ಮಾಡ್ಕೊಳ್ಳಿ, ಸ್ಥಳೀಯ ಸಂಸ್ಥೆ ಚುನಾವಣೆ ಏನನ್ನ ಆದೇಶ ನಿಮ್ಮ ಹತ್ರ ಇದೆಯಾ? ನಮ್ಮ ಪಕ್ಷದಿಂದ ವತಿಯಿಂದ ಏನೋ ನಾವು ಹೊರಡಿಸೋ ಆದೇಶ ಇದೆಯಾ? ಅಥವಾ ನರೇಂದ್ರ ಮೋದಿ ಅವರು ದೇವೇಗೌಡರು ಮಾಡಿರೋ ಆದೇಶ ಇದೆಯಾ ನಿಮ್ಮ ಹತ್ರ? ಸ್ಥಳೀಯ ಮಟ್ಟದಲ್ಲಿ ನಾವೇನೇನು ಕಾರ್ಯಕರ್ತರು ಕಷ್ಟ ಅನುಭವಿಸ್ತಾರೆ ಯಾವ್ಯಾವ ಪಾರ್ಟಿಯಿಂದ ಅಂತೇಳಿ ಒಂದೊಂದ್ ಕಡೆ ಒಂದೊಂದ್ ಥರ ಆಗಿರ್ತವೆ. ನೀವೆಲ್ಲನೂ ಒಂದೇ ಸಲ ಎಲ್ಲ ನೀವು ಮಿಕ್ಸ್ ಮಾಡ್ಬಿಟ್ಟು ಎಲ್ಲ NDA NDA ಅಂದ್ರೆ ಮತ್ತಂಗಾರೆ ಜೆಡಿಎಸ್ ಪಕ್ಷಕ್ಕೆ 2018ರಲ್ಲಿ ಬಿಜೆಪಿ ಪರಿಸ್ಥಿತಿ ಏನಿತ್ತು ನಮ್ಮ ತಾಲೂಕಲ್ಲಿ? 3ನೇ ಪ್ಲೇಸಲ್ಲಿ ಇತ್ತು. ಈ ಸಲ ಏನೋ ಡಿಸ್ಕೋಡನ್ಸ್ ಆಡ್ತಾವ್ರೆ, ಬರ್ತದ ಮುಂದಿನ ಚುನಾವಣೆಗಳು. ಈ ಬಾರಿ ನಾವು ಪ್ರಾಮಾಣಿಕವಾಗಿ ಸಂಸದರನ್ನು ಕೇಳ್ತೀವಿ, ಶಾಸಕರನ್ನು ಕೇಳ್ತೀವಿ, ಜಿಲ್ಲಾಧ್ಯಕ್ಷರು ಹೋಗ್ತಾರೆ, ಎಲ್ಲ ಮುಖಂಡರುಗಳು ಹೋಗ್ತೀವಿ. ಒಂದ್ಸಲಿ ನಾವು ಆಸ್ ಎ ಗೆಸ್ಟರ್ ನಾವು ಕೇಳೇ ಕೇಳ್ತೀವಿ ಸಪೋರ್ಟ್ನ. ಅವ್ರ ಅಭ್ಯರ್ಥಿ ಇದ್ರು, ವರ್ಷದಲ್ಲಿ ಅವ್ರ ಅಭ್ಯರ್ಥಿ ಇರ್ಲಿಲ್ವಲ್ಲ, ವರ್ಷದಲ್ಲಿ ಅವ್ರ ಅಭ್ಯರ್ಥಿ ಆಗಿದ್ದು ಕಾಂಗ್ರೆಸ್ ಪಾರ್ಟಿಯಿಂದ ಬೆಂಬಲಿತ ಅಭ್ಯರ್ಥಿ ಆಗಿರೋದು. ಈ ಸಲ ಬಿಜೆಪಿಯಿಂದ ಆಗಿದ್ದಾರೆ. Direction sir, high command direction ಈ ಚುನಾವಣೆ ಒಳಗೆ ಈಗ ಮಂಡ್ಯದಲ್ಲಿ 10 ಚುನಾವಣೆ ಅದು, 7 ಚುನಾವಣೆ 7 ಕ್ಷೇತ್ರದಲ್ಲಿ ಬಿಜೆಪಿ ಅವ್ರು ಕ್ಯಾಂಡಿಡೇಟ್ ಹಾಕಿದ್ರು, ನಮ್ಮ ಪಕ್ಷದ ಅಭ್ಯರ್ಥಿಗಳು ಸೋತ್ರು. ಇದಕ್ಕೇನ್ ಹೇಳ್ತೀರಾ? ಅಲ್ಲಿ NDA ಇರ್ಲಿಲ್ವಾ?
ಈ ಡೈರಿ
ಹಂಗಾಗಿ ಸಾಂದರ್ಭಕ್ಕೆ ಅನುಗುಣವಾಗಿ ಹೈಕಮಾಂಡ್ ಮುಂದಿನ ಚುನಾವಣೆಗಳಲ್ಲಿ ಯಾವ ತರ ಡೈರೆಕ್ಷನ್ ಕೊಡ್ತೀವಿ ಏನು ಮಾಡಕ್ಕಲ್ಲ. ನಮ್ಮ ಪಕ್ಷದ ದುರ್ದೈವ, ನಾವು 2019ರಲ್ಲಿ ಕಾಂಗ್ರೆಸ್ ಜೊತೆ ಸೇರ್ಬಿಟ್ಟು ಲೋಕಸಭೆ ಚುನಾವಣೆ ಮಾಡಿದ್ವಿ, ಅದೇ ಬಿಜೆಪಿ ಜೊತೆ ಚುನಾವಣೆ ಮಾಡಿದ್ವಿ. ರಿಸಲ್ಟ್ ನಿಮ್ಮ ಮುಂದೆನೇ ಇದೆಯಲ್ಲ. ಹಂಗಾಗಿ ಈಗ ನಮ್ಮ ಪಕ್ಷನ ಅವ್ರವ್ರ ಅವಶ್ಯಕತೆ ಲೀಲಾಜನವ್ರು ಬಳಸ್ಕೊಂಡಿದ್ದಾರೆ.
ಅವ್ರು ಗೆಲ್ಲೋದಕ್ಕೆ ನಮ್ಮ ಸಹಕಾರ ಬೇಕಷ್ಟೇ.
BC ಆನಂದ್ ಕಾನೂನಾತ್ಮಕ ತೊಡಕಿದೆ, ಅವ್ರಿಗೆ ಓಟ್ ಹಾಕಿರೋ ಒಂದು ಓಟ್ ವ್ಯರ್ಥ ಆಗ್ತದೆ ಅಂತ ಹೇಳಿದ್ರಿ. ನಿಮ್ಗೆ ಓಟ್ ಹಾಕ್ಬೇಕು ಅಂದ್ರೆ ನಿಮ್ದೇನಾದ್ರು ಪ್ರಣಾಳಿಕೆ ಇದೆಯಾ, ಅಥವಾ ನೀವೇನಾದ್ರು ರೈತರಿಗೆ ಈ ತರ ಅನುಕೂಲ ಮಾಡ್ತೀವಿ ಅನ್ನೋದು ಏನಾದ್ರು ಪ್ರಣಾಳಿಕೆ ನೀವು ಮಾಡ್ಕೊಂಡಿದ್ದೀರಾ ಅಂತ?
ನಾವೇನು ಪ್ರಣಾಳಿಕೆ ಮಾಡ್ಕೊಂಡಿಲ್ಲ. ಹಿಂದೆ ಅಪ್ಪಯ್ಯನ ರಾಧೆಯಲ್ಲಿ ಏನೇನು ಅಭಿವೃದ್ಧಿ ಮಾಡೋರು ಅದೇ ರೀತಿ ದೊಡ್ಡಬಳ್ಳಾಪುರದಲ್ಲಿ ಡೈರಿಯಿಂದ ಏನು ಸವಲತ್ತು ಬರ್ತದೆ ಅದನ್ನ ಎಲ್ಲಾನು ಡೈರಿಗಳಿಗೂ ಸಮಾನಿಗೂ ಹಂಚಿ ಆಧುನಿಕ ತಂತ್ರಜ್ಞಾನದ ಬಳಸೋದಕ್ಕೆ ನಾನು ಬಮೂಲಲ್ಲಿ ಮಾತಾಡಿ ಗೆದ್ರೆ ಅದನ್ನೆಲ್ಲ ತಂದು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಮಾದರಿ ಡೈರಿಗಳಾಗಿ ಮಾಡ್ತೀನಿ.
ಡೈರಿಯಿಂದ ಏನು ಸವಲತ್ತುಗಳು ಬರ್ತಾ ಅದನ್ನು ಸೇರಿಸೋದೇ ಅದಕ್ಕಷ್ಟೇ. ಇದೇನು ಎಲೆಕ್ಷನ್ ಅಲ್ಲ, ಇದು ಪ್ರಣಾಳಿಕೆ.